ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.
ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ GiliGili Politics ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ ಸ್ವಾಗತ ಸುಸ್ವಾಗತ. ಯಾಕಂದ್ರೆ ಮೂರ್ ಮೂರ್ ಸಲ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಮೂರ್ ಜನ ಅತಿಥಿ ಇದ್ದಾರೆ. ಇನ್ನೊಬ್ಬರು ಇವಾಗ ಇನ್ನೇನು ಬರ್ತಾವ್ರೆ ನಮ್ಮ CM sir. Sir ಬನ್ನಿ ಸರ್. ಅಕ್ಕ ಬಾರಕ್ಕ ಬರುವನ ಜಂಜಪ್ಪನ ತಂಗಿ ಬಾರೆ ಒಲಿದು ಬರುವನ.
ಏಯ್ ಏಯ್ ಏಯ್,
ತೈಯಕ್ಕು ತದ್ದಿನ್ನಿ ಠ ಥೈ ಥೈ ಠ ತಕ್ರ ಥೈ ತಕ್ರ. ಯಾಕೆ ಸರ್?
ನೀನು ಪ್ರತಿ ಸರಿ ನನ್ನ ಕೈಲಿ ಹೊಡಿಸ್ಕೊತಿದ್ದೆ.
ಸರ್ ಏನೋ ಸರ್ ಹಿಂಗೆ ಹಿಂಗೆ ಹೊಡಿತೀರಲ್ಲ ಸರ್ ನೀವು ಟವಲಿಂದ, ನಂಗೆ ಭಾಳ ಇಷ್ಟ ಸರ್ ಅದು.
ಹಾಂ ಹಾಂ, ಓ, ಅದಕ್ಕೆ ನೀನು ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡೋದು.
ಹ್ಞೂ ಮತ್ತೆ ಸರ್ ಕಾಫಿ ತಿಂಡಿ ಆಯ್ತಾ?
ಏ ಇಲ್ಲ ಕಣಮ್ಮ, ಸ್ವಲ್ಪ ಹೊಟ್ಟೆ ಕೆಟ್ಟಿತ್ತು ಕಣಮ್ಮ, ಅದಕ್ಕೆ ನಾನು ಇವತ್ತು ಹಾಟ್ ಫುಡ್ ಬೇಡ ಅಂತೇಳ್ಬಿಟ್ಟು ಉಪ್ಪಿಟ್ಟು ಆ ಕೆಂಪು ಬಾತು,
ಹಾಂ. ಅಯ್ಯೋ ಅದು ಕೆಂಪು ಬಾತಲ್ಲ ಸರ್, ಕೇಸರಿ ಬಾತ್
ಎಲ್ಲೋ ಬಾತ. ಏಯ್, ನನಗೂ ಅದಕ್ಕೂ ಸಂಬಂಧ ಇಲ್ಲ, ಅದು ಕೆಂಪು ಬಾತು, ಇಲ್ಲಾಂದರೆ ಎಲ್ಲೋ ಬಾತು. ಈಗ ನೀ ಹೇಳೋ ಕಲರ್ ಇಲ್ಲ ಹಾಕಿದರು ನೋಡಿದೆಯಾ ನೀನು?
ನೋಡಿದ್ದೀನಿ ಸರ್.
ಅದರ ಜೊತೆಗೆ ಒಂದು ಲೆಸ್ ಕಾಫಿ.
ಸರ್ ಕೆಂಪು ಬಾತೆ ತಿಂತಿದ್ದೀರಂತೆ, ಅದಿನ್ನೇನು ಲೆಸ್ ಕಾಫಿ ಸಕ್ಕರೆ ಕಡೆ ಕುಡೀರಿ ಏನಾಯ್ಕೆ.
ಏ ಇಲ್ಲ, ಅದು ಅಷ್ಟೇ, ಆಕೆ ಉಪ್ಪಿಟ್ಟು ಜೊತೆ ಚೌ ಚೌ ಬಾತ್ಲಿ ಅದಕ್ಕೆ ಸ್ವೀಟ್ ಮಿಕ್ಸ್ ಮಾಡಿರಲ್ಲ, ಬೆಲ್ಲ ಬೆಲ್ಲ ಹಾಕಿರ್ತಾರೆ.
ಓ ಬೆಲ್ಲದ ಬಾತ್.
ಏಯ್, ಈಗ ಉಪ್ಪಿಟ್ಟು ಕಾಫಿ ವಿಚಾರ ಬಿಟ್ಟಾಕ್ಬಿಟ್ಟು ಬ್ಯಾಟ್ರಿ ಬಾ ಡೈರೆಕ್ಟಾಗಿ.
ಬನ್ನಿ ಸರ್.
ಬನ್ನಿ ಸರ್.
ಏಯ್,
ಅಲ್ಲ ನಾನು ಮ್ಯಾಟ್ರಿಗೆ ಬರ್ತೀನಿ ಸರ್. ಏನ್ ಸರ್ ನಿಮ್ ಕದರು ಇಳಿಸ್ಬಿಟ್ರಲ್ಲ ಸದನದಲ್ಲಿ ಎಲ್ರು ಬೆವರು, ನೀವೊಂಥರ ಟೆರರು ಸರ್, ಟೆರರು.
ಅದಕ್ಕೆ ನಾನೆಲ್ಲ ಕರೆಯೋದು ಟಗರು, that is my power.
ಬರೀ ಟಗರಲ್ಲ ಸರ್, ನೀವು ಗುಮ್ಮ ಟಗರು.
ಏ ಸಾಕು ಸಾಕು ಸಾಕು.
ಏಯ್ ಸಾಕು, ನಾನು ಒಂಥರ ಸದನದೊಳಗಡೆ ಹುಲಿಯಲ್ಲ, ಸಿಂಹ, ಸಿಂಗಲ್ ಸಿಂಹ.
ಮತ್ತೆ ಶಿವ ಶಿವ ಶಿವ.
ಏ ಅದು ಉತ್ತರ ಕರ್ನಾಟಕ ಕಡೆ ಸಿಂಹ ಅಂತಾರೆ, ನಮ್ಮ ಕಡೆ ಸಿಂಹ. ನಾನು ಸಿಂಹ ಯಾಕಂದರೆ ಯಾರೇ ಎಗರಾಡಲಿ, ಅವರೇನೇ ಮಾಡಲಿ, ಈ ಪವರು, ಬೆವರು, ಟೆರರು ಎಲ್ಲದನ್ನೂ ಇಳಿಸಾಕ್ಬಿಡ್ತೀನಿ ಅವರು.
ಯಾಕೆ ಸರ್? ಹ್ಞೂ ಹ್ಞೂ ಹ್ಞೂ
ಮತ್ತು ಇದು ಸುಮ್ಮನೆನಾ?
ಇಲ್ಲ ಸರ್,
ಎಷ್ಟು ವರ್ಷ ಎಕ್ಸ್ಪೀರಿಯೆನ್ಸು, ಮತ್ತು ಎಕಾನಮಿ, ರಾಜ್ಯಾಡಳಿತ, 5 ವರ್ಷ ಕಂಪ್ಲೀಟ್ ಸರ್ಕಾರ, ಎಲ್ಲರೂ ಕೊಟ್ಟಿರೋರ ಮುಂದೆ ಅವ್ರು ಯಾವುದೇ ಲೆಕ್ಕಾಚಾರ ತಗೊಂಬಿಟ್ರು ಬುಟ್ಟನ ಇಳಿಸ್ಬಿಡ್ತೀನಿ ಬೆವರು.
ತುಂಬ ವರ್ಷ ಸರ್. ಹಾಂ ಇಲ್ಲ ಸರ್.
That is the power of ಟಗರು.
ಹ್ಞೂ ಟಗರು ಸರ್ ನನಗೂ ತುಂಬ ಇಷ್ಟ ಆಯಿತು ಸರ್.
ಏನು ಇಷ್ಟ ಆಯಿತು?
ಅದೇ ಸದನದಲ್ಲಿ ಅಲ್ಲ ನೀವು ಯಾವಾಗಲೂ ಹೇಳ್ತೀರಲ್ಲ, ನಂಗೆ ತುಂಬ ಇಷ್ಟ ಆಯಿತು ಸರ್ ಅದು.
ಅಲ್ಲಲ್ಲಿ ಮಾತಾಡ್ತಾ ಇರ್ತೀನಿ, ಅದು ಇಷ್ಟ ಆಗಿರ್ಬೋದು. ಏ ನಾನೇನು ಹೇಳಿದ್ರೆ ನಮ್ಮ ಇರೋ ವಿಚಾರಗಳನ್ನ ಹೇಳ್ತೀನಿ.
ಅದಲ್ಲ ಯಾವಾಗಲೂ ಹೇಳ್ತೀರಲ್ಲ
ಹಾಂ, ಏಯ್ ಏನು, ಏಯ್ ಸುಮ್ ಕೂತ ಸುಮ್ಮನೆ ನೀನು.
ಅದೇ ಸರ್, ಅದೇ ಸರ್.
ಹಾಂ,
ಏಯ್ ಕುತ್ಕೋ.
ಏಯ್ ಏನು ಕುತ್ಕೊ ನೀನು.
ಏಯ್ ಅದೇನು ಗೊತ್ತದು?
ಸರ್ ಹೇಳಿ ಸರ್ ಹಂಗೆ.
ಏಯ್ ಸುಮ್ ಕೂತ್ಕ ಸುಮ್ಮನೆ.
ಕ್ಯೂಟ್.
ಹಾಂ, ನಾನು ಸದನದಲ್ಲಿ ಮಾತಾಡಬೇಕಾದ್ರೆ, ಸಭೆ ಸಮಾರಂಭಗಳು ಮಾತಾಡಬೇಕಾದ್ರೆ ಯಾರಿದ್ದೆ ಏಯ್ ಕೂತ್ಗಳೇ ಸುಮ್ಮನೆ, ಏಯ್ ಕೂತ್ಕೋ, ಏಯ್ ಕೂತ್ಕೊಳ್ರಿ ಸುಮ್ಮನೆ, ಏಯ್ ಕೂತ್ಕೊಳ್ಳಿ. ಸದನದೊಳಗೂ ಅಷ್ಟೇ, ಏಯ್ ಕೂತ್ಕೋ, ಏಯ್ ಕೂತ್ಕೊಳ್ಳಪ್ಪ, ಏಯ್ ಕೂತ್ಕೊಳ್ರಿ, ಏಯ್ ಕೂತ್ಕಯ್ಯ, ನೀ ಕೂತ್ಕೋ. ಎಲ್ಗೋದ ಇವ?
ಕೂತ್ಕೊಂಡ್ಬಿಟ್ಟಿದ್ದೀನಿ ಸರ್.
ಏಯ್ ನೀನು ನಿಂತ್ಕೋ. ಯಾಕೆ ಹಂಗೆ ಕೂತ್ಕ ಕೂತ್ಕ ಅಂತೀರಿ ಗೊತ್ತಾ?
ಯಾಕೆ ಸರ್?
ಅವರು ಚೇರ್ ಬಿಟ್ಬಿಟ್ಟು ಎದ್ದು ನಿಂತ್ಕೊಂಡ್ರೆ, ಅಂದರೆ ಅವ್ರು ಶೀಟ್ ಬಿಟ್ಟು ಎದ್ದು ನಿಂತ್ಕೊಬಿಟ್ರೆ, ಆಮೇಲೆ ನಮ್ಮ ಶೀಟಿಗೆ ಬಂದು ಟವಲ್ ಹಾಕ್ಬಿಟ್ರೆ, ಅದಕ್ಕೆ ಅವ್ರು ಎದ್ದೇಳಕ್ಕೂ ಮೊದಲೇ ಕೂತ್ಕೊಳ್ಳಿ ಅಂತ ಕೂರಿಸ್ಬಿಡೋದು.
ಹಾಂ, Master plan.
Master ಅಲ್ಲ ಇದು, ಮಾಸ್ಟರ್ ಮೈಂಡ್. ಏಯ್ ಏಯ್
ರಾಮಯ್ಯ ಅಂದ್ರೆ ಟಗರು ಥರ ಹಂಗೆ ಇವಾಗ ನೀವು ಇಲ್ಲ ಅಂತ ನಮ್ಮ ಯತ್ನೀಸ್ ಅವ್ರು ಹೇಳ್ತಾ ಇದ್ರು.
ಏ ಅದೇನು ಗೊತ್ತಮ್ಮ, 2013 ಅಂದರೆ ಸುಮಾರು 11 ವರ್ಷಗಳ ಹಿಂದೆ.
ಹ್ಮ್
ವಯೋಸಹಜವಾಗಿ ನಾವು ಮಾಗಬೇಕಾಗ್ತದೆ.
ಹೌದು
ಈಗ ಡೀಸೆಂಟ್ ಎಲ್ಲ ವಿಚಾರಗಳನ್ನು ಅರ್ಚಾಡಲ್ಲ, ಕಿರ್ಚಾಡಲ್ಲ, ಎಲ್ಲವನ್ನು ಕೂಡ ಬೆಣ್ಣೆ ಮೇಲೆ ಕೂದಲು ಎಳ್ದಂಗೆ ಮಾಡಬೇಕು.
ಅಯ್ಯೋ ಸರ್, ನಾ ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಕೂದ್ಲು ಬೆಳಗಾಗೈತೆ, ಮೈಗೆ ಹಿಂಗಾಗೈತೆ, ನಿಮ್ಗೆ ಏಜ್ ಆಗ್ಬಿಟ್ಟೈತೆ, 75 70 ವರ್ಷ ಆಗೈತೆ. ಅಲ್ಲ ಹಂಗಲ್ಲ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಏಯ್ ಯಾರ 80?
ರಾಜಕೀಯವಾಗಿ ನೀವು ಅವಾಗಿದ್ದಂಗೆ ಇವಾಗಿಲ್ಲ.
ಏನು ಗೊತ್ತದು, ನಮ್ಮ ಪಕ್ಷ ಅಂತಂದರೆ ಎಲ್ಲರಿಗೂ ಸಮಾನ ಅವಕಾಶಗಳು ಕೊಡುವಂಥದ್ದು. ನಾವಿವಾಗ ಎಲ್ಲವನ್ನು ಕೂಡ ನಾನೇ ಮಂಡಿಸ್ತೀನಿ, ನಾನೇ ಹೇಳ್ತೀನಿ ಅಂತ ಹೋಗೋಕ್ಕಾಗಲ್ಲ.
ಆಗಲ್ಲ, ಆಗದೇ ಇಲ್ಲ ಸರ್, ನಿಜವಾಗ್ಲೂ ಆಗಲ್ಲ.
ನಮ್ಮ ಅಕ್ಕಪಕ್ಕದವ್ರನ್ನೂ ನಾವು ಗಣನೆಗೆ ತಗೋಬೇಕು.
ಹೌದು.
ಆಮೇಲೆ ಕೆಲವೊಂದು ಸರಿ ಒಂದಷ್ಟು ತ್ಯಾಗಗಳು ಮಾಡಬೇಕಾಯ್ತದೆ.
ಹ್ಞೂ
ಅಂದರೆ ಈಗ ಸದ್ಯಕ್ಕೇನಿಲ್ಲ, ಹೇಳ್ತಾ ಇರೋದು.
ಹ್ಞೂ ಹಾಂ ಹಾಂ
ಇನ್ನು 5 ವರ್ಷಗಳ ಕಾಲ ನಾನೇ CM
ಹಾಂ
ಅಲ್ಲ ಅಂತ ಹೇಳ್ಕೋಬೋದು. ಆದರೆ ಎಲ್ಲವೂ ಕೂಡ ಮುಂದೆ ಏನಾಗುತ್ತೆ ಅದು, ಅದಕ್ಕೆ ಸರ್ಟನ್ ಲಿಮಿಟ್.
ಗೊತ್ತಿಲ್ಲ.
ಅದಕ್ಕೆ ಸ್ವಲ್ಪ ನಾವು ಆದಷ್ಟು ಎಷ್ಟು ಬೇಕೋ ಅಷ್ಟು ಹೇಳ್ಕೊಂಡಿದ್ದೀವಪ್ಪ.
ನಾವು ಅವಾಗ ಅವಾಗ ಉರುಳ್ತಾ ಇರ್ಬೇಕು
ಏ ಉಳ್ಕೊಂಡು ಹೋಗೋರು ಉಳ್ಕೊ ಹೋಯ್ತಾರೆ, ಆದರೆ ಕೆಳಗಿದ್ದವ್ರು ಮೇಲೆ ಬರಬೇಕು, ಮೇಲಿದ್ದವ್ರು ಕೆಳಗೆ ಬರಬೇಕು. ಅಷ್ಟರಲ್ಲಿ ಮೇಲಿದ್ದವ್ರು ಕೆಳಗೆ ಬರದೆ ಜಾರ್ಕೊಂಡು ಎಲ್ಲಿದ್ದವರು ಅಲ್ಲಿಗೆ ಹೋಗಿ ಸೆಟ್ಲ್ ಆಗ್ಬಿಡ್ಬೇಕು.
ಸರ್. ಹಿಂಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾನೆ ಇರ್ಬೇಕು.
ಏಯ್ ನನಗೆ ಗೊತ್ತಾಯಿತು, ನೀನು ಅದೇ ಚೇಂಜಸ್ ಆಗಿದೆಯಾ ಅಂದಾಗಲೇ ಗೊತ್ತಾಯಿತು. ನೀನು CM ಕುರ್ಚಿ ಬಗ್ಗೆನೇ ಮಾತಾಡ್ತಾ ಇದೀಯಾ, ಚೇಂಜಸ್ ಆಗ್ಬಿಟ್ಟದೇನೋ, ನಿಮ್ಮ ಕುರ್ಚಿಗೆ ಅವ್ರು ಬಂದ್ಬಿಡ್ತಾರೆ, ಬಂಡೆಯವ್ರು ಬಂದ್ಬಿಡ್ತಾರೆ, ಇವ್ರು ಬಂದ್ಬಿಡ್ತಾರೆ.
ಹ್ಞೂ ಬಂದ್ಬಿಟ್ರೆ ಬಂದ್ಬಿಟ್ರೆ
ಅವೆಲ್ಲ ಯಾವುದೂ ಇಲ್ಲ.
ಸುಳ್ಳ ಸರ್ ಎಲ್ಲ ಆಗಿದ್ರೆ?
ಎಲ್ಲ ಯತ್ನೀಶ್ ಅವರು ಪಾಪ ಅವರು ಒಂಥರ ಊಹಾ ಪೋಹ ಮಾಡ್ಕೊಂಡು ಅದೇನೋ ಪಾಪ ಹೇಳ್ಕತ್ತಾರೆ, ಹೇಳ್ಕೊಳ್ಳಿ. ಆಮೇಲೆ ಅವ್ರೇನು ಗೊತ್ತಾ, ಏನು ನೀವೇ ಪವರ್ಫುಲ್ ಮ್ಯಾನ್, ನೀವೇ ಸರ್ಕಾರಕ್ಕೆ ಸರಿ, ನೀವು ಬಿಟ್ಬಿಟ್ರೆ ನಿಮ್ಮ ಪಕ್ಷನೇ ಹೊಂಟೈತೆ, ನಿಮ್ಮಷ್ಟು ಸಾಮರ್ಥ್ಯ ಯಾರಿಲ್ಲ ಅಂತ ಹೇಳೋದು ನೋಡಿದೀಯಾ?
ಹ್ಞೂ ಹ್ಞೂ ಹೌದು.
ಮತ್ತೆ ಅಲ್ಲ, ಆ ಥರ ಇಲ್ಲ. ನಾನು ಆ್ಯಸ್ ಯೂಶುವಲ್ ಪಾಪ ಅವರಿಷ್ಟ ಬಂದಾಗ ಅವ್ರು ಹೇಳ್ಕೊತಾರೆ, ಅದು ಬಟ್ ಒಳಗೆ ಏನೂ ಇಲ್ಲ ಆ ಥರ.
ಸರ್ ಏನ್ ಸರ್ ನೀವು ಈ ಕೈಯಲ್ಲಿ ಹಿಂಗೆ ಕೊಡ್ತೀರಾ, ಹಂಗೆ ಕಿತ್ಕೊಳ್ತೀರಾ, ಹಿಂಗೆ ಕೊಡ್ತೀರಾ, ಹಂಗೆ ಕಿತ್ಕೊಳ್ತೀರಾ?
ಏಯ್, ಗ್ಯಾರಂಟಿ ಯೋಜನೆ ಕೊಟ್ಟಿಲ್ವಾ, ಕಿತ್ಕೊಂಡಿದ್ದವ?
ಅದಲ್ಲ ಸರ್, ಕನ್ನಡಿಗರಿಗೆ ಖಾಸಗಿ ವಲಯದಲ್ಲಿ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೆಲಸ ಕೊಡಿಸ್ತೀನಿ ಅಂತ ಹೇಳಿದಿರಿ ಸರ್. ಎಲ್ಲಿ, ಯಾವಾಗ?
ಏಯ್, ಅಲ್ಲಿ ಕೆಲಸ ಕೊಡ್ತಾವ್ರೆ. ಅವ್ರು ಕೇಳೋದೇನಪ್ಪ ಅಂದರೆ 100ಕ್ಕೆ 100% ಕನ್ನಡಿಗರಿಗೆ ಕೆಲಸ ಕೊಡಿ. ಇಲ್ಲಿ ಬಂದಿರುವಂಥ ಕಂಪ್ನಿಗಳಾಗ್ಬೋದು, ಖಾಸಗಿ ವಲಯದ ಯಾವುದಾದ್ರೂ ಇರ್ಬೋದು, ಅವಕ್ಕೆ 100ಕ್ಕೆ 100 ಜನ ನಮ್ಮ ಕನ್ನಡಿಗರನ್ನೇ ಆಯ್ಕೆ ಮಾಡ್ಕೋಬೇಕು ಅಂತ ಬಿಲ್ ಪಾಸ್ ಮಾಡಿದ್ದು ನಿಜ. ಆದರೆ ಸಮ್ ಇಶ್ಯೂಸ್, ಅದು ಏನಂದರೆ ಬಿಸ್ನೆಸ್ ಪರವಾಗಿ ವರ್ಕಿಂಗ್ ನೇಚರು ಇದನ್ನೆಲ್ಲ ನೋಡಿದಾಗ ನಾವು ಪ್ರೈವೇಟ್ ಅವರಿಗೆ ಒತ್ತಡ ಮಾಡೋಕ್ಕಾಗಲ್ಲ.
ಆಗಲ್ಲ ಸರ್, ನಿಜವಾಗ್ಲೂ ಆಗಲ್ಲ.
ನಾಳೆ ದಿನ ಅವ್ರು ಏನು ಮಾಡ್ತಾರೆ, ಏ ಇವ್ರು ಹೇಳಿದವ್ರು ಇವ್ರವ್ರನ್ನೇ ತಗೋಬೇಕು, ನಾವು ಕೆಲಸ ನಡೆಯಲ್ಲ, ಅವ್ರು ಬಂದು ಸೇರ್ಕೊಂಡ್ರೆ ಅವ್ರ ಮಾತು ನಡೆಯುತ್ತೆ ಅಂತ ಹೇಳ್ಬಿಟ್ಟು ಪಕ್ಕದ ರಾಜ್ಯಕ್ಕೆ ಶಿಫ್ಟ್ ಆಗ್ಬಿಟ್ರೆ ಏನು ಮಾಡೋದು?
ಅಯ್ಯೋ, ಅವೆಲ್ಲ ಆಗಲ್ಲ ಸರ್, ನೀವು ಮಾಡಿ ಸರ್.
ಏಯ್, ಲಕ್ಷಾಂತರ ಜನಕ್ಕೆ ಕೆಲಸ ಹೋಗ್ಬಿಡುತ್ತೆ. ಅದಕ್ಕೆ ನಾವು ಬಿಲ್ನ ವಾಪಸ್ ತಗೊಂಡಿದ್ದೀವಿ. ಆದರೆ ಆ ಬಿಲ್ನ ಪರ್ಮನೆಂಟಾಗಿ ಮುಚ್ತೀವಿ ಅಂತಲ್ಲ, ಸ್ವಲ್ಪ ಸ್ಕ್ರೂಟಿನಿ ಮಾಡ್ತೀವಿ, ಪರಿಶೀಲನೆ ಮಾಡಿಬಿಟ್ಟು ಅದರಲ್ಲಿ ಏನು.
ಸರ್ ನೀವು ಆದರೂ ಹೇಳಿದನ್ನ ಮಾಡಬೇಕು ಸರ್.
ಏಯ್, ಈಗ ಮಾಡ್ತಾ ಇಲ್ವ ನಾವು?
ಎಲ್ಲಿ ಮಾಡಿದಿರ ಸರ್?
ನಾವಿರೋದೇ ಕನ್ನಡಿಗರಿಗೋಸ್ಕರ.
ಏನ್ ಕನ್ನಡಿಗರಿಗೆ ಸರ್?
ಏಯ್
ಸುಮ್ಮನೆ ಸರ್.
ಏಯ್, ನಾವಿರೋದೇ ಕನ್ನಡಿಗರ ಹಿತರಕ್ಷಣೆಗೆ, ರೈತರ ಹಿತರಕ್ಷಣೆಗೆ. ಮೊನ್ನೆ ಪಂಚೆ ಉಟ್ಕೊಂಡು ಇಲ್ಲಿಗೆ ಬಿಡಲಿಲ್ಲ ಅಂದಾಗ ನಾವು ಅದನ್ನು ವೇವ್ ಮಾಡಿ ಅವ್ರಿಗೆ ಹೇಳಲಿಲ್ವಾ?
ಹೌದು ಹೇಳಿದ್ರಿ.
ಆ ಮಾಲ್ನ ಒಂದು ವಾರ ಮುಚ್ಚಿಸಿಲ್ವಾ?
ಹೌದು ಮುಚ್ಚಿಸಿದ್ರಿ.
ಈಗ ಕನ್ನಡಿಗರು ಬಿಲ್ ಪಾಸ್ ಮಾಡಬೇಕು ಅನ್ನೋದು ನಾವೆಲ್ಲ ಜಡ್ಜ್ಮೆಂಟ್ ಮಾಡ್ತಾ ಇಲ್ವಾ? ನಾವು ನ್ಯಾಯ ಕೊಡಿಸ್ಬೇಕು ಅಂತ ಇದ್ವಿ. ನೀನೆಲ್ಲಿ ಕೆಲಸ ಮಾಡ್ತಾ ಇರೋದೀಗ?
ಇಲ್ಲ ಸರ್, ಕೊಟ್ಟಿಗೆಯಲ್ಲಿ ಸರ್.
ಹಾಂ, ಇಲ್ಲಿ ಬಂದೆಲ್ಲ ಈಗ ನಾನು ಹೇಳೋದು ಯಾರೇ ಆಗಲಿ ಮೊದಲು ಕನ್ನಡಿಗರ ಆದ್ಯತೆ, ಅವರಿಗೆ ಫಸ್ಟ್ ಪ್ರಿಯಾರಿಟಿ.
ಕೊಟ್ಟಿಗೆ ತೊಪ್ಪೆ ಐತದು.
ಹಾಂ,
ನನಗೆ ಅಂತೂ ಬಹಳ ಕಷ್ಟ ಆಗ್ಬಿಟ್ಟದೆ ಸರ್.
ಯಾಕೆ ಶಾಂತಪ್ಪನ ಬಿಟ್ಬಿಟ್ಟು ಬೇರೆಯವ್ರು ನೋಡ್ಕೊ ಹೋಗು.
ಅಯ್ಯೋ ಹಂಗಲ್ಲ ಸರ್, 2000 ರೂಪಾಯಿ ಬರ್ತಾ ಇಲ್ಲ.
ಹಾಂ, ನಾನು ಹೇಳೋದು ಶಾಂತಪ್ಪನ ಬಿಟ್ಟು ಬೇರೆ ಅಂದರೆ ಅವ್ನು ಕೆಲಸ ಮಾಡಲ್ಲ.
ಹಾಂ
ಅದಕ್ಕೆ ನೀನು ಬೇರೆಯವರು ಅಂದರೆ ಬೇರೆ ಕಂಪ್ನಿಗೆಲ್ಲರೂ ಸೇರ್ಕೊ, ನಾವು ಕನ್ನಡಿಗರು ಅಂತ ಹೇಳೋ ಕೆಲಸ ಕೊಡ್ತಾರೆ.
ಸರ್, ಎಲ್ಲೂ ಸೇರ್ಸ್ಕೊತಾ ಇಲ್ಲ ಸರ್.
ಏಯ್, ಯಾಕಮ್ಮ ಸೇರಿಸ್ಕೊಳ್ಳಲ್ಲ?
ಯಾಕಂದ್ರೆ ಹೋಗಿತ್ತವೆಲ್ಲ ಏನಾದ್ರು ಕತ್ಕೊಬತ್ತೀನಿ ಸರ್.
ಏಯ್, ಅವ್ರು ಕರೆದು ಇವ್ರಿಗೆ IPC section ಯಾಕ್ರಿ ಅವ್ರನ್ನ ಕಳ್ಸಿ ಅತ್ತಾಗೆ.
ಅಂದ್ರೆ ಮನ್ಸನ್ನ ಕತ್ಕೊಂಬತ್ತೀನಿ ಸರ್.
ನೀ ಹಿಂಗೆ ಕತ್ಕತ್ತಿರೋ ಆಮೇಲೆ ಕರ್ಕೊಂಡೋಗಿ ಶೆಡ್ಗೆ ಹಾಕ್ಬಿಟ್ಟು
ಸರ್, ಸದನದಲ್ಲಿ ನೀವು ಯಾರನ್ನಾದ್ರೂ ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಸರ್?
ಒಬ್ಬರು ಮಿಸ್ ಮಾಡ್ಕೊತಾ ಇದ್ದೀವಿ.
ಯಾರು ಸರ್?
ಯಾಕಂದ್ರೆ ಪಾಪ ಸಿಸ್ಟರ್ ಬ್ರದರ್ ಬಂದು ಅವರೆಲ್ಲ ಪುರಾವೆಗಳು ತಗೊಬಂದು ನೋಡಿ ದಾಖಲಾತಿ, ನೋಡಿ ಬ್ರದರ್ ಇವತ್ತು ಹಿಂಗಾಗಿದೆ, ಇಷ್ಟು ಕೋಟಿ ಆಗಿದೆ. ಅವರಾದ್ರೆ ಸ್ವಲ್ಪ ದಾಖಲೆ ಸಮೇತ ಬಂದ್ಬಿಡೋರು ಒತ್ಕೊಂಡು.
ಓಹೋ ಹೋ,
ಪಾಪ ಈಗ ಅವ್ರು ಮಿಸ್ಸು, ಅವ್ರು ಸೆಂಟ್ರಲ್, ಈಗ ನಾ ಇಲ್ಲಿ ಲೋಕಲ್ ಯಾರಾದರೂ ಬರಬೇಕಷ್ಟೇ. ಬಟ್ ನಾನು ಕೊಡೋ ಅಂಥ ಉತ್ತರಕ್ಕೆ ಇವರೆಲ್ಲ ಆರೋಗ್ಬಿಡ್ತಾರೆ.
ಎಲ್ಲ ಎಲ್ಲಿಗೆ ಸರ್?
ಹಾಂ, ಸದನದಿಂದ ಆಚೆಗೆ, ಅವ್ರವ್ರ ಕ್ಷೇತ್ರಕ್ಕೆ.
ಎಲ್ಲಿಗೆ ಸರ್? ಹಾಂ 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 ಹಾಂ, ಸರಿ ಸರ್, ಇವಾಗ ಇಲ್ಲಿಂದ ಆರೋಗ್ಯ ಸರ್, ಟೈಮ್ ಆಗ್ಬಿಟ್ಟಿದೆ ಸರ್.
ಯಾಕೆ? ಹೌದಾ? ಏಯ್, ನೀನಾರು ಹೋಗು ಎಲ್ಲರೂ.
ಸರ್ ಶಾಂತಪ್ಪಂಗೆ ಹೇಳಿದ್ದೀನಿ, ಎರಡು ನಾಟಿ ಕೋಳಿ ಎತ್ತಿಟ್ಟನಂತೆ ಸರ್.
ಏಯ್ ಏ ಬೇಡಪ್ಪ, ನಾ ಹೇಳಿದ್ದಿಲ್ಲ ಉಪ್ಪಿಟ್ಟು ಕೇಸರಿ ಬೆಲ್ಲದ್ದು.
ಸರ್ ಒಳ್ಳೆ ಒಳ್ಳೆ ನಾಟಿ ಕೋಳಿ ಸರ್, ಹುಂಜ ಇದೆ ಸರ್.
ಏಯ್ ಬೇಡ.
ಬೇಡ ಬಿಡಿ ಸರ್, ಬೇಡ ಶಾಂತಪ್ಪ ಬೇಡ.
ಏಯ್, ಆ ಬೆಲ್ಲದ ಕೇಸರಿ ಬಾತ್ ತಗೊಂಬಯ್ಯ.
ಹಾಂ ತಗೊಂಬಂದು ಕೊಟ್ಬಿಡು, ಕಳಿಸ್ಬಿಡು. ಹ್ಞೂ, ಎಷ್ಟು ಮಾತಾಡಿದ್ರಲ್ಲ ಇವತ್ತು, ನಾನು ಸಿಕ್ಕಾಪಟ್ಟೆ ಮಾತಾಡ್ಬಿಟ್ಟೆ. ಬಟ್ ನಾವು ಮಾತಾಡಿರೋದನ್ನೆಲ್ಲ ನೀವು ಯಾರು ಮನ್ಸಿಗೆ ತಗೋಬಿಡಿ, ಯಾಕಂದ್ರೆ ನಾವು ಮಾಡಿರೋದೆಲ್ಲ ಕಾಮಿಡಿ ಕಾಮಿಡಿ ಕಾಮಿಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನಿಮ್ಮೆಲ್ರಿಗೂ ಟಾಟಾ ಬಾಬಾಯ್, ಲವ್ you.
ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.